ಒಂದು ನಿಲ್ದಾಣ ಒಂದು ಉತ್ಪನ್ನ ಯೋಜನೆಯಡಿ ಮಂಡ್ಯ ರೈಲ್ವೆ ನಿಲ್ದಾಣದಲ್ಲಿ ಬೆಲ್ಲಕ್ಕೆ ಪ್ರೋತ್ಸಾಹ ನೀಡುವ ಸಂಬಂಧ ಮಳಿಗೆ ಆರಂಭಿಸಲಾಗಿದ್ದು, ಗ್ರಾಹಕರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ. ಬೆಲ್ಲದಿಂದ ತಯಾರಿಸಲಾಗಿರುವ ವಿವಿಧ ಉತ್ಪನ್ನಗಳನ್ನು ಮಾರಾಟ ಮಾಡಲಾಗುತ್ತಿದ್ದು, ಮಂಡ್ಯದ ಬೆಲ್ಲಕ್ಕೆ ಹೊಸ ರೂಪ ದೊರೆತಿದೆ.
ಈ ಇದನ್ನು ಬೆಲ್ಲನ ಇಲ್ಲಿ ಗುರುತಿಸಿದ್ದಾರೆ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ವಿಠ್ಠಲ್, ಮಂಡ್ಯ ಜಿಲ್ಲೆ ಬೆಲ್ಲದ ಉತ್ಪನ್ನಕ್ಕೆ ಹೆಸರುವಾಸಿಯಾಗಿದೆ. ರಾಜ್ಯದ ಹಾಗೂ ದೇಶದ ವಿವಿಧ ಭಾಗಗಳಿಂದ ಆಗಮಿಸುವ ಪ್ರಯಾಣಿಕರು ಗುಣಮಟ್ಟದ ಬೆಲ್ಲವನ್ನು ನಿಲ್ದಾಣದಲ್ಲಿ ಖರೀದಿಸಬಹುದಾಗಿದೆ ಎಂದು ತಿಳಿಸಿದರು.
ಮಳಿಗೆನ ಓಪನ್ ಮಾಡಿ ಅಲ್ಲಿ ಸೇಲ್ಸ್ ಮಾಡ್ತಾ ಇದ್ದಾರೆ. ಇದರಿಂದ ಹೋಗೋರಿಗೆ ಬರೋರಿಗೆ ಒಂದು ಇದು ಬೆಲ್ಲದ ಬಗ್ಗೆ, ಮಂಡ್ಯದ ಬೆಲ್ಲದ ಬಗ್ಗೆ ಒಂದು ಪರಿಚಯನೂ ಆಗುತ್ತೆ, ಮತ್ತು ಅವ್ರಿಗೆ ಬೇಕಾದ ವಸ್ತುನ ಇಲ್ಲಿ ಸುಲಭವಾಗಿ ಖರೀದಿಸ್ಬೋದು.
ಗ್ರಾಹಕರಾದ ಅಪೂರ್ವ ದರ್ಶಿನಿ, ನಿಲ್ದಾಣ ಮಳಿಗೆಯಲ್ಲಿ ಗುಣಮಟ್ಟದ ಬೆಲ್ಲ ದೊರೆಯುತ್ತಿದ್ದು, ಕೇಂದ್ರ ಸರ್ಕಾರದ ಯೋಜನೆಯಿಂದ ಸ್ಥಳೀಯ ಉತ್ಪನ್ನಗಳಿಗೆ ಹೆಚ್ಚಿನ ಆದ್ಯತೆ ದೊರೆತಿದೆ ಎಂದು ತಿಳಿಸಿದರು.
ಪೌಡ್ರ್ ಅಂತ ಹೇಳಿ ಮನೆಗೆ ಹೋಗಿ ನಮ್ಮ ಮನೇಲಿ ಶುಗರ್ ಪೇಷಂಟ್ ಎಲ್ಲ ಇರೋದ್ರಿಂದ ನೋಡಿದ್ವಿ, ಚೆನ್ನಾಗಿತ್ತು, ಯೂಸ್ ಮಾಡಿದ್ವಿ. ಹಂಗಾಗಿ ಕೆಮಿಕಲ್ ಫ್ರೀ ಮುಕ್ತ ಇರೋ ಬೆಲ್ಲ, ಹಂಗಾಗಿ ಎಲ್ಲರೂ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು.
ಮಂಡ್ಯದಲ್ಲಿ ಫೇಮಸ್ ಏನಪ್ಪ
ಮತ್ತೋರ್ವ ಗ್ರಾಹಕ ರವಿ, ತರಹೇವಾರಿ ಬೆಲ್ಲದ ಉತ್ಪನ್ನಗಳು ದೊರೆಯುತ್ತಿರುವುದರಿಂದ ಗ್ರಾಹಕರಿಗೆ ಹೆಚ್ಚಿನ ಆಯ್ಕೆಗಳು ದೊರೆಯುತ್ತಿವೆ. ಗುಣಮಟ್ಟದ ಬೆಲ್ಲವನ್ನು ಒಂದು ನಿಲ್ದಾಣ ಒಂದು ಉತ್ಪನ್ನ ಯೋಜನೆಯಡಿ ಮಾರಾಟ ಮಾಡುತ್ತಿರುವುದು ಸ್ವಾಗತಾರ್ಹ ಎಂದರು.
ಅದರಿಂದ ಆರ್ಗ್ಯಾನಿಕ್ ಇದೆ, ಯಾವುದೇ ಕೆಮಿಕಲ್ ಇಲ್ಲ, ಪ್ರಿಸರ್ವೇಟಿವ್ಸ್ ಏನೂ ಆ್ಯಡ್ ಮಾಡಿಲ್ಲ, ಹಾಗಾಗಿ ಚೆನ್ನಾಗಿದೆ. ಆಗ ಅದ್ರ ಸಲುವಾಗಿ ನಾನು ಬಿಜಾಪುರದಿಂದ ಆ್ಯಕ್ಚುಲಿ ಬಂದಿರೋದು. ನಾನು ಈ ಪೌಡ್ರನ್ನ ತೊಗೊಂಡಿದ್ದೀನಿ, ಚೆನ್ನಾಗಿದೆ ಪೌಡರು.
ಒನ್ ಪ್ರಾಡಕ್ಟ್ ಒನ್ ಸ್ಟೇಷನ್ ಅಂತದಲ್ಲ, ಈ ಗೌರ್ಮೆಂಟ್ ಆಫ್ ಇಂಡಿಯಾದು
ಬೆಲ್ಲ ಉತ್ಪಾದಕ ಕೃಷ್ಣ, ಒಂದು ನಿಲ್ದಾಣ ಒಂದು ಉತ್ಪನ್ನ ಯೋಜನೆ ಉತ್ಪಾದಕರಿಗೆ ತಮ್ಮ ಉತ್ಪನ್ನಗಳ ಮಾರಾಟಕ್ಕೆ ಬಹಳ ಅನುಕೂಲವಾಗಿದೆ ಎಂದರು.
ತುಂಬ ಹೈಜಿನಿಕಾಗಿ ಮಾಡಿದ್ವಿ ಈ ಬೆಲ್ಲನ. ಸೊ ಈಗ ಜನ ಈಗ ಮಂಡ್ಯದಲ್ಲಿ ಜಾಗ್ರಿ ಫೇಮಸ್ ಆದ್ದರಿಂದ ಇಷ್ಟು ವೆರೈಟೀಸ್ ಆಫ್ ಬೆಲ್ಲ ಎಲ್ಲೂ ಮಂಡ್ಯದಲ್ಲಿ ಸಿಗಲ್ಲ ನಿಮಗೆ. ಅದನ್ನು ಒಂದು ಕಾನ್ಸೆಪ್ಟ್ ಇಟ್ಕೊ ಇವ್ರು ನಮಗೆ ಪ್ಲೇಸ್ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ಲಾಟ್ಫಾರ್ಮಲ್ಲಿ ನಮ್ಮ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಫ್ ಬೆಲ್ಲನ ಮಾಡಿದ್ದೀವಿ, ವಿತ್ ಹೈಜಿನಿಕಾಗಿ ಮಾಡಿದ್ದೀವಿ, ತುಂಬ ಕಡಿಮೆ ರೇಟಲ್ಲಿ ಮಾಡಿದ್ದೀವಿ. ಸೊ ಈ ಕಾನ್ಸೆಪ್ಟಿಂದ ಆ್ಯಸ್ ಎ ಮ್ಯಾನುಫ್ಯಾಕ್ಚರರ್ ಅಥವಾ ಆ್ಯಸ್ ಎ ಎಂಟರ್ಪ್ರಿನರ್ ಆಗಿ ನನಗೆ ತುಂಬ ಅಡ್ವಾಂಟೇಜ್ ಆಗಿದೆ. ಸೊ ನಮ್ಮ ಬೆಲ್ಲನ ಬೇರೆ ಕಡೆ ರೆಪ್ರೆಸೆಂಟ್ ಮಾಡೋಕ್ಕೆ. Then ನಮ್ಮಲ್ಲಿ ಡಿಫ್ರೆಂಟ್ ಇಷ್ಟು ಇಷ್ಟು ಬೆಲ್ಲ, ಇಷ್ಟು ವೆರೈಟೀಸ್ ಆಫ್ ಬೆಲ್ಲ ಎಲ್ಲೂ ಸಿಗಲ್ಲ ಮಂಡ್ಯದಲ್ಲಿ. ಸೊ ನಮ್ದು ಒಂದೇ ಹೋಟ್ಲಲ್ಲಿ ಸಿಗೋದು.
ಆರ್ಗ್ಯಾನಿಕ್ ಬೆಲ್ಲನೇ ವ್ಯಾಪಾರ ಮಾಡೋದು.
ಮಳಿಗೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸವಿತಾ, ಒಂದು ನಿಲ್ದಾಣ ಒಂದು ಉತ್ಪನ್ನ ಯೋಜನೆಯಡಿ ಬೆಲ್ಲವನ್ನು ಮಾರಾಟ ಮಾಡಲಾಗುತ್ತಿದ್ದು, ಸಾವಯವ ಬೆಲ್ಲಕ್ಕೆ ಉತ್ತಮ ಬೇಡಿಕೆ ಇದೆ ಎಂದು ತಿಳಿಸಿದರು.
ಎಲ್ಲ ಫಂಕ್ಷನ್ ಆಗಿದೆ ಇದ್ರ ಬಗ್ಗೆನೇ. ತುಂಬ ತುಂಬ ಗುಡ್ ರೆಸ್ಪಾನ್ಸ್ ಇದೆ. ಇಲ್ಲಿ ಪೌಡ್ರ್ ಬೆಲ್ಲಕ್ಕೆ ಮತ್ತು ಇದಕ್ಕೆಲ್ಲ ತುಂಬ ಬೇಡಿಕೆ ಐತೆ.
ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಬಿಡಿ, ಗೊತ್ತಾಗ್ತದೆ.